ಅಭ್ಯರ್ಥಿಗಳ ಟಿಕೆಟ್ ಫೈನಲ್ ಮಾಡುವುದು ಹೈಕಮಾಂಡ್. ಇಂದು ಸಂಜೆಯೊಳಗೆ ಟಿಕೆಟ್ ಫೈನಲ್ ಆಗುತ್ತೆ ಅಂತ hc mahadevappa ಹೇಳಿದ್ದಾರೆ. ಚಾಮರಾಜನಗರಕ್ಕೆ ಮಹದೇವಪ್ಪನೋ ಸುನೀಲೋ ಗೊತ್ತಾಗುತ್ತೆ. ಕಾಂಗ್ರೆಸ್ ಹೈಕಮಾಂಡ್ ಏನಿದೆ ಅಂತಿಮವಾಗಿ ಅದರ ಬಗ್ಗೆ ಪಟ್ಟಿ ಬಿಡುಗಡೆ ಬಗ್ಗೆ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ. ಸಿಎಂ ಕೂಡ ಮಾತನಾಡಿದ್ದಾರೆ, ಆದ್ರೆ ಟಿಕೆಟ್ ಬಗ್ಗೆ ಇದ್ರ ಬಗ್ಗೆ ಹೇಳಿಲ್ಲ ನನ್ನ ಹತ್ರ. ಕಾರ್ಯಕರ್ತರಲ್ಲಿ ಅಸಮಾಧಾನ ಏನಿಲ್ಲ, ನಾವು ಗೆಲ್ತೀವಿ ಅನ್ನುವಂತಹ ಭರವಸೆ ಇದೆ. ಸಣ್ಣ ಪುಟ್ಟ ಸಮಸ್ಯೆ ಇದ್ರೆ ಸರಿಪಡಿಸ್ಕೊಳ್ತೀವಿ ಅಂತ ಸಚಿವ ಮಹದೇವಪ್ಪನವ್ರು ಹೇಳಿದ್ದಾರೆ. ಫೈನಲ್ ಮಾಡೋದೇನಿದ್ರು ಕೂಡ ಅಭ್ಯರ್ಥಿಗಳ ಪಟ್ಟಿ ಹೈಕಮಾಂಡ್ನಿಂದಾನೆ. ಹೈಕಮಾಂಡ್ ಏನ್ ಹೇಳುತ್ತೋ ಹಾಗೆ ಕೇಳ್ತೀವಿ, ಯಾರು ಕಣಕ್ಕಿಳಿಬೇಕು ಅಂತಾರೋ ಅವ್ರು ಇಳಿತೀವಿ ಅಂತ hc mahadevappa ಹೇಳಿದ್ದಾರೆ.
ಎಐಸಿಸಿ ಚುನಾವಣಾ ಸಮಿತಿ ಸಭೆಯಲ್ಲಿ ಕ್ಷೇತ್ರಗಳ ಅಭ್ಯರ್ಥಿಗಳ ಆಯ್ಕೆ ಈಗ ಆಗಿದೆ. ಕೇವಲ ಮೂರ್ನಾಲ್ಕು ಕ್ಷೇತ್ರಗಳ ಆಯ್ಕೆ ಪೆಂಡಿಂಗ್ ಇದೆ ಅನ್ನುವಂಥ ಮಾಹಿತಿ ಇದೆ. ಈಗ ನಮ್ಮ ಜೊತೆ ಸಚಿವರಾಗಿರುವಂತಹ hc mahadevappa ಅವರಿದ್ದಾರೆ. ಸರ್, ಚಾಮರಾಜನಗರ ಕ್ಷೇತ್ರದ ಟಿಕೆಟ್ ಗೊಂದಲ ಏನಕ್ಕಾಗ್ತಾ ಇದೆ?
ಸಿ, ಕನ್ಫ್ಯೂಷನ್ ಏನಿಲ್ಲ. ಇವತ್ತು ಸಂಜೆ ಎಲ್ಲ ಬಗೆಹರಿತದೆ. There is no confusion.
Sunil Bose ಅವರ, ಮಹದೇವಪ್ಪ ಅವರ?
ಈಗಾಗಲೇ ನಮ್ಮ ನಿಲುವನ್ನು ನಮ್ಮ ಹೈಕಮಾಂಡ್ ಮುಂದೆ ಸ್ಪಷ್ಟಪಡಿಸಿದ್ದೀವಿ. ಹೈಕಮಾಂಡು ತೀರ್ಮಾನ ಮಾಡ್ತಾರೆ.
ಸುನೀಲ್ ಬೋಸ್ ಅವ್ರಿಗೆ ಟಿಕೆಟ್ ಅಂತೇಳಿ ಈಗಷ್ಟೇ ಮುಖ್ಯಮಂತ್ರಿಗಳು ತಮ್ಮ ಗಮನಕ್ಕೆ ತಂದಿದ್ದಾರೆ.
ನನಗೆ ಟಿಕೆಟ್ ಇದೆ ಅಂತ ಗಮನಕ್ಕೆ ತರಲಿಲ್ಲ. ಎಲ್ಲ ಕಡೆ ಇದ್ದು ಸೀರಿಯಸ್ ಆಗಿ ಓಡಾಡಿ ನಾವು ಗೆಲ್ಲಬೇಕು ಅಂತ ಹೇಳಿದ್ರು. ಈ ಸಂಜೆ ಫೈನಲ್ ಆಗೋದಿಲ್ಲ.
ಹಳೆ ಮೈಸೂರು ಭಾಗದಲ್ಲಿ ಕಾರ್ಯಕರ್ತರಲ್ಲಿ ಕೆಲವೊಂದಷ್ಟು ಅಸಮಾಧಾನಗಳಿದೆ ಅನ್ನುವಂಥ ಮಾಹಿತಿಗಳಿದೆ ಸರ್. ಅಲ್ಪಸಂಖ್ಯಾತ ಘಟಕದಲ್ಲಿ ಅಥವಾ ದಲಿತ ಸಮುದಾಯದಲ್ಲಿ ಈಗ ಕಾರ್ಯಕರ್ತರಲ್ಲಿ ಅಸಮಾಧಾನ ಇದೆ, ಅದರ ಮೇಲಿನವರು ಸರಿಯಾಗಿ ನಮ್ಮನ್ನು ನಡೆಸ್ಕೊಳ್ತಾ ಇಲ್ಲ ಅಂತ. ಇದನ್ನ ಯಾವ ರೀತಿಯಾಗಿ ಸರಿಪಡಿಸ್ತೀರಿ ಸರ್?
ಈ ದೊಡ್ಡ ಪ್ರಮಾಣದ ಅಸಮಾಧಾನ ಏನಿಲ್ಲ. ಕಾರ್ಯಕರ್ತರೆಲ್ಲ ಒಗ್ಗಟ್ಟಾಗಿ ಚುನಾವಣೆನ ಸವಾಲಾಗಿ ಸ್ವೀಕಾರ ಮಾಡಿ ಎಲ್ಲ ದುಡಿತಾರೆ. ಅಲ್ಪ ಸ್ವಲ್ಪ ವ್ಯತ್ಯಾಸಗಳು ಭಿನ್ನಾಭಿಪ್ರಾಯ ಸರಿ ಮಾಡ್ಕೊತೀವಿ.
ಇಪ್ಪತ್ತೆರಡು ಕ್ಷೇತ್ರಗಳನ್ನ ಗೆಲ್ತೇವೆ ಅಂತೇಳಿ ಬಿಜೆಪಿ ನಾಯಕರು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ.
ಅವರು ಏನು ಬೇಕಾದ್ರೂ ಹೇಳ್ಕೋಬೋದು, ಅಲ್ಲಿ ಏನು ನಡೀತದೆ ಅಂತ ನೀವೇ ತೋರಿಸ್ತಾ ಇದ್ದೀರಲ್ಲ. ಸೊ ನಾವು ಕಾಂಗ್ರೆಸ್ ಪಕ್ಷ ಒಗ್ಗಟ್ಟಾಗಿ ನಮ್ಮೆಲ್ಲ ಪಾರ್ಲಿಮೆಂಟ್ ಕ್ಷೇತ್ರನ ಗೆಲ್ಲೋದಕ್ಕೆ ಸಂಘಟಿತವಾಗಿ ಹೋರಾಟ ಮಾಡ್ತೀವಿ.
ಪದೇ ಪದೇ ಟ್ವೆಂಟಿ ಟ್ವೆಂಟಿ ಅಂತೇಳಿ ಹೇಳ್ತಾನೆ ಇರ್ತೀರಿ ನಾಯಕರು, ರೀಚ್ ಆಗ್ತೀರಾ ಸರ್?
ನಾವು ಇಪ್ಪತ್ತೆಂಟು ಗೆಲ್ಲಬೇಕು ಅನ್ನೋ ಆಸೆ, ಅದನ್ನು ಗೆಲ್ಸೋರು ಜನ ಅಲ್ವಾ? ಜನರ ಬಗ್ಗೆ ನಮ್ಗೆ ವಿಶ್ವಾಸ ಇದೆ, ನಂಬಿಕೆ ಇದೆ. ನಮ್ಮ ಸರ್ಕಾರನ ಆಶೀರ್ವಾದ ಮಾಡೋದು ತಂದಿದ್ದಾರೆ. ಅವರು ನಮ್ಮಲ್ಲಿ ನಂಬಿಕೆ ಇಟ್ಟಿದ್ದೀವಿ ಇಟ್ಟಿದ್ದಾರೆ, ನಾವು ಅವರಲ್ಲಿ ನಂಬಿಕೆ ಭರವಸೆ ಇಟ್ಕೊಂಡಿದ್ವಿ. ಜನ ನಮ್ಮನ್ನು ಕೈ ಬಿಡಲ್ಲ.
ಬಿಜೆಪಿಯಲ್ಲಿ ಬಹಳಷ್ಟು ನಾಯಕರು ಈಗ ಟಿಕೆಟ್ ಸಿಕ್ಕಿಲ್ಲ ಅನ್ನುವಂತಹ ಅಸಮಾಧಾನ ಇದೆ. ಇದೇನಾದ್ರೂ ಎನ್ಕ್ಯಾಶ್ ಆಗತ್ತಾ ಅಂತ?
ಅಸಮಾಧಾನ ಆ ಪಕ್ಷದಲ್ಲಿ ಶಿಸ್ತಿನ ಪಕ್ಷ ಅದು. ಅಸಮಾಧಾನದ ಬುಗ್ಗೆನೇ ಎದ್ದಿದೆಯಲ್ಲ, ಅದು ಒಂದಿನ ಅವ್ರಿಗೆ ಮಾರಕ ಆಗೇ ಆಗುತ್ತೆ.
ಜೆ ಡಿ ಎಸ್ ಮತ್ತೆ ಬಿಜೆಪಿ ಮೈತ್ರಿಯಿಂದ ಹಳೆ ಮೈಸೂರು ಭಾಗದಲ್ಲಿ ಏನಾದರೂ ಹೊಡೆತ ಬೀಳುತ್ತಾ ಅಥವಾ ಲಾಭ ಆಗತ್ತಾ ಅಂತ?
ಸಿ, ಅವರು ಹೊಂದಾಣಿಕೆಯಿಂದ ಕಾಂಗ್ರೆಸ್ಸಿನ ಮೇಲೆ ಏನು ಪರಿಣಾಮ ಆಗಲ್ಲ. ಕಾಂಗ್ರೆಸ್ಸಿನ ಶಕ್ತಿ ಇದ್ದೇ ಇದೆ. ಆದರೆ ಕಾಂಗ್ರೆಸ್ಸು ಜೆ ಡಿ ಎಸ್ಲಿರ್ತಕ್ಕಂಥ ಮತದಾರರು, ಕಾರ್ಯಕರ್ತರು ಬೇಸರಾಗಿದ್ದಾರೆ, ನೊಂದಿದ್ದಾರೆ. ಬೇಸರಾಗಿ ನೊಂದಿರೋ ಜನರಿಗೆ ಕಾಂಗ್ರೆಸ್ಸಿನ ಬಾಗಿಲು ಮುಕ್ತವಾಗಿದೆ. ಅವರೆಲ್ಲಕ್ಕೆ ಸ್ವಾಗತ ಮಾಡ್ತೀನಿ.
ಇದಿಷ್ಟು ಸಚಿವ ಮಹದೇವಪ್ಪರ ಮಾತುಗಳು. ರಾಮ್ ಕ್ಯಾಮ್ರಾ ಪರ್ಸನ್ ರಾಮಕೃಷ್ಣ ಜೊತೆ ಶಿವಕುಮಾರ್ ಜೋಹಳ್ಳಿ, ಟಿವಿ ಫೈವ್ ಬ್ಯಾಂಗ್ಳೂರ್.